ಆ ನೋ ನೋ, ನಾನು ಯು ಎಸ್ ಬರ್ತಾ ಇಲ್ಲ. ಹಾ, ಇಲ್ಲ ಇಲ್ಲ, ನೀವು ಎಷ್ಟು ಲಕ್ಷ ಕೊಡ್ತೀನಂದ್ರು ನಾನು ಅಲ್ಲಿಗೆ ಬರಲ್ಲ. ಬೆಲೆನೇ ಕಟ್ಟಕ್ಕಾಗ್ದಿರೋ ಆಸ್ತಿ ಅಂದ್ರೆ ನನ್ನಮ್ಮ. ನಾನು ಅಮ್ಮನ್ನ ಬಿಟ್ಟು ಎಲ್ಲೂ ಬರಲ್ಲ. ನಾನು ಅಲ್ಲಿಗೆ ಬಂದ್ರೆ ದುಡ್ಡು ಸಂಪಾದನೆ ಮಾಡ್ಬೋದು, ಆದ್ರೆ ನಮ್ಮಮ್ಮನ ಪ್ರೀತಿ ಸಂಪಾದನೆ ಮಾಡೋದಕ್ಕಾಗತ್ತಾ? ನಮ್ಮಮ್ಮ ಅಲ್ಲಿಲ್ಲ ಅಂದಮೇಲೆ ನಾನು ಅಲ್ಲಿಗೆ ಬಂದು ಏನ್ ಸಾಧನೆ ಮಾಡ್ಲಿ? ನಾನು ಅಲ್ಲಿಗೆ ಬರಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿ. ನಾ ನಾನು ತಗೊಂಡಿರೋ ನಿರ್ಧಾರ ತಪ್ಪು ಅಂತ ನನಗೆ ಗೊತ್ತಾಗಿದೆ. ರಾತ್ರಿ ಕಳೆದು ಹಗಲು ಮೂಡೋದ್ರೊಳಗಡೆ ನನ್ನ ನಿರ್ಧಾರ ತಪ್ಪು ಅಂತ ನನಗೆ ಗೊತ್ತಾಗಿದೆ. ನಾನು ಯು ಎಸ್ ಬರ್ತಾ ಇಲ್ಲ. ನನಗೆ ನಮ್ಮಮ್ಮ ಮುಖ್ಯ, ಅವ್ರ ಪ್ರೀತಿ ಮುಖ್ಯ, ಅವ್ರ ನೆಮ್ಮದಿ ಮುಖ್ಯ. I am sorry. Okay, bye.
ನನ್ನ ನೆಮ್ಮದಿ ಹಾಳಾಯ್ತು ಅಂತ ಯಾರು ಯಾರ ಹತ್ರ ಹೇಳ್ಕೊಂಡ್ರೋ? ಹೊರಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ಮೇಲೆ ಹೋಗ್ಬಿಡ್ಬೇಕು. ಇಲ್ಲೇ ಇರಿ ಅಂತ ಅತ್ತು ಕರೆದು ಬೇಡ್ಕೊಂಡವ್ರು ಯಾರೋ? ನಾನ್ ಯಾರನ್ನೂ ತಡೆಯೋದಿಲ್ಲ. ಎಲ್ರು ಅವ್ರವ್ರ ನಿರ್ಧಾರ ಅವ್ರವ್ರು ಮಾಡ್ಕೋತಿದಾರಲ್ಲ. ಯಾರ್ ಯಾವ ನಿರ್ಧಾರ ಬೇಕಾದ್ರೂ ತಗೋಬಹುದು, ಎಲ್ಲಿಗ್ ಬೇಕಾದ್ರೂ ಹೋಗ್ಬೋದು. ಸುಮ್ ಸುಮ್ನೆ ಅಮ್ಮನ ಪ್ರೀತಿ, ಅಮ್ಮನ ನೆಮ್ಮದಿ ಅಂತ ನೆಪ ಹೇಳ್ಕೊಂಡು ಯಾರು ತಮ್ಮ ಜೀವನನ ಹಾಳು ಮಾಡ್ಕೊಳ್ಳೋದು ಬೇಕಾಗಿಲ್ಲ ರೀ.
ಹಾ,
ಯಾರು ಇರೋದ್ ಬೇಕಾಗಿಲ್ಲ ಅಂತ ಹೇಳಿ.
Muddulakshmi ನಮ್ಮ Muddulakshmi, ಮನಹೋಲೋ ಚಿನ್ನ ಮುದ್ದು ಲಕ್ಷ್ಮಿ.